ಏ ನಿಸಿಗೆ ಸಿಗೆ ಏನ್ ಲೇಪ ಕಣ್ಣರ್ ಕಾಣ್ತಾವಿಲ್ಲ?
ಹ್ಞೂ ಅಣ್ಣಾರ ನಮಸ್ಕಾರ ರೀಪ.
ಹಾ
ಮರಿಲ್ಯಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ಮುರಿದನೋ ನಂಬಿದ ಗೆಳೆಯನ, ನಂಬಲೇಲ ಯಾರನ ಹುಡುಗ ಸಾಯತೇನಿನ, ನಂಬಲೇಲ ಯಾರನ ಹುಡುಗ ಸಾಯತೇನಿನ, ಅವನು ಇಲ್ಲ ಅವಳು ಇಲ್ಲ ಪ್ರೀತಿ ಮುರಿದವಾದಲ್ಲ, ಮರಿಲ್ಯಂಗೋ ಗೆಳೆಯ ಇದ್ದುರ ಮುದ್ದಿನ ಗೆಳತಿನ. ಯಾಕ್ರಲೆ ಮೈ ಅಂತಿಲ್ಲ ನಿನ್ನ ನಮ್ಮ ರೊಕ್ಕದಾಗ ನಾವು ಕುಡ್ಕೋತ ಇಡ್ರಿ, ನಿಂದೇನ್ಲಿ ಈಗ ಏನ ಅಕ್ಕಿ ಎತ್ಕೊಳ.
ಹೌದು. ಏ ನಿಶೆ ಎಟ್ಟು ಹೆಚ್ಚಾಗೈತೋ, ಕಣ್ಣಾಗ ಎಮ್ಮಿಗೆ ಮಕ್ಕೊಂಡ್ ಹೋಗೋರಿಗೆ ಬರೋರಿಗೆ ಡಿಕ್ಕಿ ಹೊಡ್ಕೊಂತ ಅಂಟಲ್ಲೋ ಕಾಶಿ, ಯಾಕೆ ಇಟ್ಯಾಕೆ ನಿಶೆ ಆಗ್ಯೋ?
ಹೌದಪ್ಪ, ನಾವು ಕುಡುಕರು ಕುಡುಕರು ನಿಶೆ ಹೆಚ್ಚಾಗಿ ಡಿಕ್ಕಿ ಹೊಡ್ಯಾರ ನಾವು. ಆದ್ರ ನನ್ನ ಕುಡುಕ ಮಾಡಿದ ಮಂಗ್ಯನ ಮಗ ನೀನಲ್ಲೇ ಯಪ್ಪ.
ಹಾ
ದೇವ್ರನ್ನ ಇದ್ನಂದ್ರ ಇವ್ರನ್ನ ಜಲ್ದಿ ಒಯ್ಬೇಕ್ರಿ. ನಮ್ಮ ಹೊಟ್ಟಿ ನಮ್ಮ ಹೊಟ್ಟಿ ಎಟ್ಟು ಉರಿಸ್ತಿರೋ ಯಪ್ಪ.
ಅದೇ ಹಂಗೋ ಕಾಶಿ, ನಾ ಯಾಕೆ ನಿನ್ನ ಹೊಟ್ಟೆ ಉರಿಸ್ಲು ಯಪ್ಪ? ನಲ್ಲೋ ನೀ ಕುಡಿಯಾಕ ನಾ ಯಾಕೆ ಕಾರಣ ಹಾಕಿನೋ ದೋಸ್ತ?
ಹೌದಪ್ಪ, ನೀ ಆ ಹೊಸ ಬ್ರಿಡ್ಜ್ ಕೆಳಗೆ ಹೊಳೆದಂಡೆ ಕರ್ಕೊಂಡು ಹೋಗಿ ಲಾವಣ್ಯ ಏನು ಗಿಚ್ಚಿ ಗಿಲಿ ಗಿಲಿ ಎಣಿಸೀದಿ,
ಏ ಇದೊಂದು ಮ್ಯೂಸ್ ಹೋಗೋಣ ಕುಂದ್ರ. ಏ ಇದೊಂದು ಕುಂದ್ರೆ ಹೋಗೋಣ ಅಂತ ಮಕಂತ ಅಲ್ಲಿ ಹೋಗಿ.
ನಮ್ಮ ಹೊಟ್ಯಾಗ ಸ್ವಲ್ಪ ತುರಿಯಾಕತೈತಿ ಈಗ.
ಮುಗಿಸ ಮಗನ.
ನಿಂದೆ ಉರಿತೈತೋ ಕಾಶಿ, ನಿನಕಿನ್ನ ಮೂರು ಪಟ್ಟು ನಂದು ಉರಿಯಾಕತೈತೋ.
ಯಾಕ ನಿಂದ್ಯಾಕೋ ಬಾಬಾ?
ನೀ ಬರೇ ನಾನು ಲಾವಣ್ಯ ಕೂಡಿ ಗಿಚ್ಚಿ ಗಿಲಿ ಗಿಲಿ ಮಾಡಿದ್ದಾಟ ನೋಡಿಯೋ.
ಮತ್ತ ಮತ್ಯಾವ್ದಿನ?
ನಮ್ಮ ಅಪ್ಪ ದಿನ ಆಕಿನ ಕರ್ಕೊಂಡು ದಿನಾ ಪಚ್ಚ ಪಲ್ ಪಲಿ ಮಾಡ್ತಾನೋ, ನನಗೆ ಯಾಕೆ ಕಟ್ರಿ ಮಾಡೋದು?
ಅಯ್ಯಯ್ಯೋ,
ಆದ್ರೂ ನನಗೆ ಹೊಟ್ಟಿರ್ದಾಗೆಲ್ಲ ಕುಡಿಬೇಕು ಅನಿಸ್ತೈತಿ, ಆದ್ರೂ ಬೇಡ.
ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು. ಚಲೋ ಐತಿ ಬ್ರ್ಯಾಂಡ್, ಸ್ನ್ಯಾಕ್ಸ್ ಇಲ್ಲಿ ಲೋಕಲ್ ಐತಿ. ಶಿವ ಎಣಿಸ್ಬಿಟ್ಟು ಹೇಳ್ತ ನಾನು, ಶಿವ ಹೇಳ್ತ ನಾನು.
ನಿನ್ನ ನಿನಗ ಇರ್ಲಿಯಪ್ಪ, ನಾವ್ ಅಲ್ಲೇ ನಾವ್ ಅಂತವೆಲ್ಲ ಕುಡಿದಲ್ಲ, ನಮಗ ತಡ್ಕೊಳ್ಳುವಂತ ಶಕ್ತಿ ಕೊಟ್ಟನ ಭಗವಂತ. ಆದ್ರೆ ಏನ ಹೇಳ ದೋಸ್ತ, ತಲಿ ಬಾಳ ಕೆಟ್ಟ ಖಬರಿಗೆಟ್ಟ ಹೋಗ್ಬಿಟ್ಟೈತೆ.
ಎದಕ್ಕ ಆ ನಮೂನೆ ಟೆನ್ಷನ್ ತಗೊಂಡಿಲ್ಲ? ಏನಾಗೈತಿ ನಿನಗ?
ಆ ಲಾವಣ್ಯನ ಸಂಬಂಧ ಆಕಿ ಪ್ರೀತಿ ನನಗಟ್ಟ ಹುಚ್ಚು ಮಬ್ಬು ಕೊಡೆ ಹಿಡಿಸ್ಬಿಟ್ಟೈತೆ ದೋಸ್ತ.
ಓ ಹುಚ್ಚಾಳ ಹುಚ್ಚ, ಆಕಿನ ಪ್ರೀತಿ ನಂಬೆ ಇಲ್ಲೊಬ್ಬ ಹಡಪತಿ ನಾಯಿಗತ್ನ ಅಡ್ಡಾಡಕತ್ತಿಲ್ಲ.
ಅಲ್ಲಿ ಹಾಗೆ ಬಿಡು ಪಕ್ಕ,
ನನ್ ನಾನ್ ನೋಡಿ ನೋಡಿ ಆಕಿನ ಪ್ರೀತಿ ಮಾಡ್ತೀಯ ಅಂದ್ರ ಲೇ ಮರ್ತು ಬಿಡು ಮರ್ರ ಆಕಿನ.
ಸಾಧ್ಯನ ಇಲ್ಲ ದೋಸ್ತ.
ಯಾಕಪ್ಪ
ಬೇಕಾದ್ರೆ ಇನ್ನೂ ಹತ್ತು ವರ್ಷ ನಾನು ಕಮಿಟ್ರ್ ವಾದ ಹೊರಗೆ ಹಾಕಿದಕ್ಕಿನ ಲವ್ ಮಾಡೋದು ಬಿಡುದಿಲ್ಲ.
ನಾವು ಹೇಳುದ್ ಹೇಳ್ತೇವ, ನೋನ್ ಏನ್ ಕೇಳಾಕ್ಲಿ, ನಾ ಮರ್ಯಾಕಾಗುದಿಲ್ಲ ದೋಸ್ತ. ಮರ್ಯಾಕಕ್ಕೆ ಒಂದ ಎರಡ ಎಲ್ಲಿ ಬೇಕಲ್ಲಿ ಮಾಡ್ಯಾಳ ಹೊಲಸು ನಾಯಿ.
ಹಾ
ಸಾಕಾಗೈತಿ, ಹೆಂಗ್ ಮರಿಲಿ? ಅಕ್ಕಿನ ಹೊಂದಾಣಿಕೆ ಮಾಡ್ಕೋಬೇಕಂತೇಳಿ ಆಲ್ಮಟ್ಟಿಯಿಂದ ಇಲ್ಲಿಗೆ ಬಂದು ಹೊಂದಾಣಿಕೆ ಮಾಡ್ಕೊಳಕತ್ತಿದ್ದೆ.
ಹಾ ದೋಸ್ತ, ನನಗ ನಿನಗ ಫರಕಿಲ್ಲ, ನನಗೇನೋ ಒಂದು ಹತ್ತು ಕಿಲೋಮೀಟರ್ ಹೆಚ್ಚಿಗೆ ಒಂದೇ ಅಟ್ಟನಿ.
ಇರ್ಲಿ, ಆದ್ರೂ ದೂರ ಅನ್ಸೈತಿ ನನಗ. ಅಂತ ಹೊಂದಾಣಿಕೆ ಮಾಡ್ಕೊಳಕ್ ಹೋಗಿ ಕಣ್ಣಿಗೆ ನಿದ್ದಿಲ್ಲಂಗಾಗಿ ಕಣ್ಣಾಗ ದೀಪ ಇದ್ದಂಗಾಗೈತು ಬಾಬಾ.
ಬ್ಯಾಡ ಮಗ ಬ್ಯಾಡ ಕಣ ಹುಡುಗೀರ ಸಾವಾಸ, ಲವ್ ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ, ಬೀರ್ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ, ಬಾರ್ಬಾಗಿಲ ತೆಗಿಸಿ ದಿನ ಕುಡಿಯೋ ಅಭ್ಯಾಸ. ಬೇಡ ದೋಸ್ತ, ಕುಡಿಬೇಡ, ನಿದ್ದಿಗನ್ನಾಗ ಬಂದಂಗ ಅಕ್ಕಳ.
ನಿದ್ದಿಗಣ್ಣಾಗ ಬಂದಾಗ ನೀನು
ನಿದ್ದೆ ಹತ್ತಿದ್ರು ಕನಸ್ನ್ಯಾಗ ನಾನ ಬರ್ತೀನಿ ಅನ್ನಂಗ ಆತಲ್ರಿ ಹಂಗಾದ್ರೆ.
ಏ ಕೇಳಿ ಅನ್ನ ಹತ್ತ ಪರಿಗೆಟ್ ಕುಂತೀವಿ ನಾವು.
ಬಂದೇವ, ಏನು ಪುಣ್ಯದಕ್ಕಿದೇವ. ಮೊದಲು ನೋಡಾಕ ಅವನು ಮೊದಲು ನಾಯಿ ಇದ್ದಂಗ ಇದ್ನ, ಈಗ ಓಣ್ಯಾಗ ಅಡ್ಡಾಡೋ ಹಡಪಟ್ಟಿ ನಾಯಿ ಆಗಿನಿ.
ಹಾ, ಈಗ ಪೂರ ಮೊದಲು ಚಲೋ ಇದ್ದವ ಬ್ಯಾಟಿ ನಾಯಿ ಅಂತಿದ್ರು, ಈಗ ಲಾಟಾನ ನಾಯಿ ಅಂತಾರ ಅವಂಗ.
ಈಗ ಲಟ ನಾಯಿ ಅನ್ಬೇಡ್ಲಿ, ಹೇಳ್ತನು ನಾಯಿ ಅನ್ನು. ಇನ್ಯಾವ ಗಂಟೆ ಬಿದ್ದನ್ ಓ
ಊರ್ ಹೇಲ್ ಸಾಲ ಅಲ್ಲ ಅವಂಗ.
ಅಕ್ಕೋರ.
ಆ
ಮತ್ತೇನ್ರಿ ನಿಮ್ದು ಅನುಭವ ಹೆಂಗ ಹೆಂಗೈತಿ?
ಅಲ್ಲಿ ಹಿಂದ ಹೋರು
ಅಯ್ಯನು ಅನುಭವ
ಏನಂದಿ ಅಕ್ಕ?
ಅವ ಇವ ಏ ಲಾವಣ್ಯ ಲಾವಿ ಏ ಲಾವಿ ಅವ ಹಿಂದವ ಅವ ತಿಮ್ಮ ಬಸಪ್ಪ ಹೋದಾನ, ಅವನೊಬ್ಬ ಕರ್ಕೊ.
ಇಲ್ಲ ಮತ್ ನಮಗ್
ಅದು ಅದೇ ಅಯ್ಯೋ ಅದು ದೂರ ಇತ್ತು, ಫಸ್ಟ್ ಲಿಸ್ಟಿಗೆ ಅವನ ಅದಾನ.
ಅವಂದು ಐತೆ ಪಾಳೆ.
ಅದು ಏನು ಹಿಂದೂ ಕಾಣಲಿಲ್ಲ ಮುಂದೆ ಕಾಣಲಿಲ್ಲ, ಕಡಿ ಬೋದವ್ರ ನೋಡ್ಲಿ.
ಎದ್ನಂದ್ರ ನಿಮ್ಮಿಬ್ಬರು ಹೆದರ ಹೊರ್ತಲ್ಲ ಮಕ್ಕೊಂಡ ಅವನ ಬಗ್ಗೆ ಇಷ್ಟು ಮಾತಾಡಕತ್ತೀರಿ. ಅದು ರಾಜ ಹುಲಿ ಅದು.
ಮಕ್ಕೊಂಡಾಗ ಹೆಂಗಿರ್ತಾನ ಗೊತ್ತ ನಾವ?
ಏನ
ಯವ್ವ, ಎಂತೆಂತ ಹುಲಿಗಳ ಕೈಯಾಗ ಸಿಕ್ಕ ನಿಮ್ಮ ಕೈಯಾಗ ಇಲಿಯಾಗ ಹೊಯ್ಕೊಂಡ್ ತೂಗ್ಯಾವ.
ಏನ್ ನಾವು ಹುಲಿ ಪಾಪ.
ಓಯ್ ಉಮಾಸ ಸೀನ್ ಒಂದ್ ಉಳ್ದತಿ ಈಗ.
ಆ
ಹ್ಮ್ ಹ್ಮ್
ಅದು ಒಂದು ಸೀನ್ ಫುಲ್ ಶೂಟಿಂಗ್ ಮಾಡಿದ್ವಿ, ಪಿಕ್ಚರ್ ರಿಲೀಸ್ ಮಾಡೋದು ಒಂದ ತಡ ಇದೆ.
ವಾವ್, ಯಾವಾಗ
picture picture quality H D ಐತಿಲ್ರಿ, ಸಾದಾ ಕ್ವಾಲಿಟಿ ನಡೆಯಲ್ಲ ನಮಗೆ.
ಫುಲ್
ಅದ್ರ ಬಗ್ಗೆ ಅವ್ರನ್ನ ಕೇಳ.
ಫುಲ್ ಎಚ್ಕಿವ.
High quality thousand forty four ಇರ್ಬೇಕು.
ಏನಪ್ಪ ಫೋಟೋ ತೆಗದವನೇನು ತೆಗಸ್ಕೊಂಡಾಕ ಯಾಕೆ ನಿಮ್ಮ ಪಿಕ್ಚರ್ ನನಗೇನು ಗೊತ್ತ?
ಇದು ಅವಿ ಪಿಕ್ಚರ್ ಎಲ್ಲ ನಾ ರಿಲೀಸ್ ಮಾಡ್ತೀನಿ, ಆದ್ರೆ ಡಿಸ್ಟ್ರಿಬ್ಯೂಟರ್ ಯಾವನು ಸಿಗೋವಲ್ಲ.
ಹಾ
ಇವ್ ಎಲ್ಲ ಬಸ್ಸನ್ನ ಕೇಳಬೇಕಂದೆ ಪೇಮೆಂಟ್ ಅಲ್ಲಿ ವಿಚಾರ ಮಾಡು ಮಂದನ. ತಮ್ಮ, ನೀ ಹಂಗಿದ್ರು ರಗಡೈತಿಲ್ಲಪ್ಪ, ನೀನ ಮಾಡಿಬಿಡು ಡಿಸ್ಟ್ರಿಬ್ಯೂಟರ್ ಅಂತಿನ.
ಅಣ್ಣ, ನಿಮ್ಮ ಪಿಕ್ಚರ್ ನಿಮ್ಮ ಓಡುತ್ತಾ ಇಲ್ಲ ಗೊತ್ತಿಲ್ಲ, ನಿಮ್ಮ ಡಬ್ಬ ಪಿಕ್ಚರ್ ನಾ ಪ್ರೊಡ್ಯೂಸರ್ ಆಗೋದಿಲ್ಲಪ್ಪ,
ಖಾಲಿ ಅದಿ
ಏ ಚಲೋ ಐತಿಯಪ್ಪ.
ಬ್ಯಾಡಪ್ಪ.
ಏ ಒಬ್ಬಕ್ಕೆ ಹೀರೋಯಿನ್, ನಾಲ್ಕು ನಾಲ್ಕು ಮಂದಿ ಹೀರೋ, ಸಟಲ್ ಬಡಲ್ ಪಡಲ್ ಸಟಲ್.
ಆ I can't believe it ಗಟ್ಟಿ ನೀ.
ನಾನಲ್ಲ,
ಹಾ
ಏ
ಅವನ ಪಿಕ್ಚರ್ ಅದು ಬೇಡ.
ನೋಡಪ್ಪ, ನಿನ್ನ ಪಿಕ್ಚರ್ನಾಗ ಹೀರೋಯಿನ್ ಹೆಂಗ ಎಲ್ಲ ಗೊತ್ತಿಲ್ಲ, ನಿಮ್ಮ ಡಬ್ಬ ಪಿಕ್ಚರ್ ನಾ ಪ್ರೊಡ್ಯೂಸರ್ ಆಗಕ್ ಒಲ್ಲೆ.
ಏ
ನೀವು ಹಗಲೇರ ತೋರ್ಸಿರ ರಾತ್ರಿ ತೋರ್ಸ್, ನಾ ಒಲೆ ಒಲೆ.
ನೀವು ಒಲ್ಲೆ ಅಂದ್ರೆ ಬಿಡ ಹಂಗಾರೆ ಬಾ, ನಾವಿಬ್ರು ಲವ್ ಸಾಂಗ್ ಶುರು ಹಚ್ಕೊಳ್ಳೋಣ.
ಹಾ
ಯಾವ ಕರೆ ಕರೆ ಇಲ್ಲ,
ನಿಜ ನಿಜ
ಸುಳ್ ಸುಳ್ಳಾದ್ರೆ ನಾ ಕರೆ ಮಾಡ್ತೀನಿ ತಗೋ.
ಈ ಇದನ್ನ ಉದ್ರಿ ತೊಗೊಂಬಂದ್ ಕುಡಿಯಾಕತ್ತಿನ ಬಾರ್ ಕರೆ ಮೆಟ್ಟ ಮೆಟ್ಲೆ ಹೊಡಿಸಿ ಕರೆ ಇಲ್ಲ.
ಬೇಡ ಬೇಡ, ಅದ್ರ ರೊಕ್ಕ ನಾ ಕೊಡ್ತೀನಿ.
ಆಗ ಅವನು ನಿಶಾನೆ ಹೇಳ್ಕೊಳ ಕಡೆ.
ನೀನೆ ನನ್ನ ಡ್ರೀಮಲಿ ದಿನವೂ ಬರುವವನು, ಎದೆಯಲ್ಲಿ ಸೊಗಸಾದ ಪ್ರೇಮ ಕಾವ್ಯ ಬರೆದವನು. ನೀನೆ ನನ್ನ ಡ್ರೀಮಲಿ ದಿನವೂ ಬರುವವನು.
ಎದೆಯಲ್ಲಿ ಸೊಗಸಾದ ಪ್ರೇಮ ಕಾವ್ಯ ಬರೆದವರು ಕಾವ್ಯ.
ಏ ಮಚ್ಚ,
ಉರಿತಾ ಇದೆಯಾ ಒಳಗಡೆ ಬಗ ಬಗ ಅಂತ ಇದೆಯಾ?
ಏನ್ ಪಿಕ್ಚರ್ ಮಾಡಕತ್ತೀರೋ ರಿಯಲ್ ವಿಡಿಯೋನ ಮಾಡತ್ತೀರೋ?
ಜಾಲಿ ಜಾಲಿ ಫುಲ್ ಜಾಲಿ.
ಹಾ, ನಿಮ್ಮವ್ರು ಜಾಲಿ ಜಾಲಿ ಮಾಡಿ ನಮ್ಮನ್ನೆಲ್ಲ ಖಾಲಿ ಮಾಡಿ ಕೂತೀರಿ ಈಗ. ಅಲ್ಲೋ ಪಿಕ್ಚರ್ ಅಂತ ಹೇಳಿ ನೀವು ರಿಯಲ್ ಆಗಿ ಚಲೋ ಮಾಡಿಬಿಟ್ರಿಲ್ಲ. ಯಾಕಂದ್ರೆ ಹೊಟ್ಟೆ ಉರಿಸ್ಬಿಡ್ರು ಅತಿ ಚಲೋ ಅಲ್ಲದ ಆಗ್ಲೇಬೇಕು ಅಂತ ತಾನೇ ಮೂರ್ ಮೂರ್ ಮಂದಿ ನಾವು ಸೀಲ್ ಹಾಕಕತ್ತಿದ್ದ. ಅದೊಂದು ಹಿಂದ್ ಕುಂತೈತೆ, ಅದು ಏನಾಗೈತೆ ನನ್ನ ನಳ ಬಿಡಪ್ಪ ಊರಾಗ ಅಡ್ಡಾಡ ಅಂದ್ರ ಇಲ್ಲ ನಾನು ಮಡ್ಯಾಗ ಹೊಕ್ಕಿನಂತ ಗುಡ್ದಾಗ ಹೋಗಿ ಕುಂತೈತೆ ಅದ.
ಅವು ನಿಮ್ಮ ಶೀಲ್ ಗಟ್ಟಿಲ್ಲ, ಒಗತೆ ಹಾಕ್ಬೇಕು ನೀವು. ಪೆವ್ಕಿಕ್ ಪೆವ್ಕಿಕ್ ಸಜ್ಜಿಲ್ಲ ನೋಡಿ ನಿಮ್ದು.
ಕಾರ್ತಿಕ್, ತಡಿ ಒಂದು ನಿಮಿಷ. ವಾಸು, ಕಟ್ಟ ಕಡೆಯದಾಗಿ ದಿಟ್ಟತನದಿಂದ ಮನಸಾರೆ ಒಪ್ಪಿಕೊಂಡು ಹೇಳುವೆ, ಇವತ್ತಿನಿಂದ ನೀ ನನಗೆ ಸಹೋದರ, ನಾನು ನಿನಗೆ ಸಹೋದರಿ.
ಹಾ ಹಾ ನನ್ನ
ಇನ್ನು ಮುಂದೆ ನನಗೆ ಸೌಭಾಗ್ಯವತಿಯಾಗಿ ಬಾಳಿ ಬದುಕುವಂತ ಆಶೀರ್ವದಿಸು ನನ್ನ ಪ್ರೀತಿಯ.
ಮೋಸ ಮಾಡಲೆಂದೆ ನೀನು ಬಂದೆಯ, ಪ್ರೀತಿ ಹೆಸರ ಹೇಳಿ ಎದುರು ನಿಂತೆಯ, ನಕ್ಕ ಹಾಗೆ ನಟನೆ ಮಾಡಿ ಕಾಡೆಯ, ನಗುವ ಸತ್ತಿನಲ್ಲಿ ಹೃದಯ ಒಡೆದೆಯ, ನಂಬುದೇ ಪ್ರೀತಿಯನ್ನು ಲೆಕ್ಕನೇ ತಪ್ಪು ಎಂಬ, ನಂಬುದೇ ಪ್ರೀತಿಯನ್ನು ಲೆಕ್ಕನೇ ತಪ್ಪು ಎಂಬ ಪಾಠಾನ ಹೇಳ ಬಂದೆಯ. ಹೋದರೆ ಹೋಗೆ ನೀ ದೂರ, ನನ್ನಿಂದ ದೂರಾನೇ ದೂರ. ಅವೇ ನೀ ನನಗ ಅಣ್ಣ ಅಂದಿದ್ದು ಬೇಜಾರಾಗಿಲ್ಲ. ಸರಳ ನಾನು ಎರಡ್ನೂರು ರೂಪಾಯಿ ಹೇಳ್ತಾ
ಯಾವ್ದು ಯಾವ್ದು ಎರಡ್ನೂರು?
ಸರಳ ಕೊಟ್ಟಿ ಇಬ್ಬರು ಬಿಡ್ತೀನ ನಾ.
ಆಯ್ ಮೊನ್ನೆ ನನ್ನ ಜೊತೆ ಹಾಡಿ, ಏ ತಡಿಯೋ, ಮೊನ್ನೆ ನನ್ನ ಜೊತೆ
ನನ್ಯಾಕೆ ಹೋಗವ?
ಏ ಮಾವ, ಈಗ ಆಕಿ ನನಗ ಅಣ್ಣ ಅಂದಳು ಬಾವ
ಹಾಡಿ ಕುಣಿದಾಗ ಮುಟ್ಟೈತ್ ರೊಕ್ಕ.
ನಮಸ್ಕಾರ ರೀ ಬೀಗ್ರ.
ನನ್ನ ಜೊತೆ ಹಾಡಿ ಕುಣಿದಾಗ ಮುಟ್ಟೋಗೈತ್ ರೊಕ್ಕ. ರೊಕ್ಕ ಸುದ್ದಿ ಹೋಗ್ಲಿ.
ಅಂದ್ರೆ ಬರೇ ಕೈ ಹಿಡಿದು ಕುಣಿದಕ್ಕ ಎರಡ್ನೂರು, ಇನ್ನು ಬ್ಯಾರೆ ಮಾತ್.
ಅಣ್ಣ ಇಲ್ಲ ಇದೀನಿ ಮರ್ಯ, ಮೂರು ಫುಟ್ ಇದ್ರು ಕಣ್ಣರ್ ತೆರೆದು ನೋಡ ಕಡೆ.
ಅಪ್ಪಿ ಈ ಹೊಲ ಈಗ ನಿನಗ್ ಬರೆದು ಕೊಟ್ಟಿನಿ, ಇದಕ್ಕಿಂತ ಮೊದಲು ನಾನೇ ಬಿತ್ತೀನಿ.
ಹಾ ಹಾ
ಓಯ್, ಬಿತ್ತೋದು ಬೆಳೆಯೋದು ಮುಂದಿನ ಮಾತು. ಇವತ್ತಿನಿಂದ ನೀ ನನಗ ಸಹೋದರ, ನಿಮ್ಮಪ್ಪ ನಮ್ಮಪ್ಪ ಇವ್ರೇನಿದ್ರು ನಿನಗ ಮಾವ.
ತವರಿಗೆ ಬಾ ತಂಗಿ, ತವರಿಗೆ ಬಾ ತಂಗಿ, ಕೊಟ್ಟ ಹೆಣ್ಣು ಕುಲಕ್ಕೆ ವರ.
ಮತ್ ತಂಗಿ ಕರೆದಕ್ಕೆ
ತವರಿಗೆ ಹಂಗ ಬರ್ಬೇಡ, ತುಂಬಿಕೊಂಡ ಬಾ.
ಸ್ವಲ್ಪ ಇನ್ನೂ ಕಟ್ಕೋಬೇಕು, ಕಟ್ಕೊಲಾರ್ದ ಹಂಗ ತುಂಬ್ಕೊಂಡು ಬೇಡ.
ಅಯ್ಯ ಇಲ್ಲಿ ಕೇಳಿ ಇಲ್ಲ, ಮೊದಲ ಮಕ್ಕಳಾಗಬೇಕು,
ಏನದು? ಆಮೇಲೆ
ನಾ ಇನ್ನು ನಾ ಇನ್ನು
ಬೇಡ, ಮೂಲತಃ ಶಾಂತಿ ಮುಗಿತೀನಿ ನಿನ್ನ.
ಹ್ಞೂ ಬಿಡ ಬಿಡಬೇಡ್ರಿ ಹಾಲು ಹಾಲು ಅನ್ನೋದು ಒಗ್ಗೋ ನಮ್ದಾಗೈತೆ
ಹಾ
ಪುಣ್ಯ ಮಾಡಿಯೋ ಕಾಶಿನಿ, ಪುಣ್ಯ ಮಾಡಿಯೋ ದೋಸ್ತ.
ಮರ್ಯ ಮಣಕ.
ಎಲ್ಲರಿಗೂ ಒಲ್ಯಂಗಿಲ್ಲೋ, ಅದಕ್ಕೆ ಹಿರಿಯರು ಹೇಳ್ಯಾರ ಹೆಣ್ಣು ಹೊಣ್ಣು ಮಣ್ಣು ತಾವಾಗೆ ನಮ್ಮ ಪಾಲಿಗೆ ಬರ್ಬೇಕಂತ. ನಾವಾಗ್ಲಿ ಬೆನ್ನ ಹತ್ತಿದ್ರ ನಾ ಹಿಂಗ ಅನ್ಯ ಇನ್ನ ಹಣ್ಣು ಬಿಡು, ಅದು ಮುದಡೆ ಏನಾಕೈತೆ ಏನ
ಅದ್ರ ನೋಡ್ಲಿ ಅಪ್ಪ, ಮೂರ್ ಇಂಚಿನ ಪೈಪ್ನ್ಯಾಗ ಆರ್ ಇಂಚ್ ನೀರು ಜಿಗ್ಸಾಗಿದ್ ನಾವು.
ಅವ ಗ್ವಾಡಿಗೆ ಜಿಗಿಸೋದ ಇಲ್ಲೇ.
ಸರಿ ಬಿಡಪ್ಪ, ನಮಗ ಮೊದ್ಲ ತಡ ಆಗೈತಿ. ನಾವು ನಮ್ದು ಇದು ಹೆಂಡ್ರ
ಅಲ್ಲ, ಮದುವೆಗೆ ಯಾವಾಗ ಮತ್ತ ಪ್ರಿಂಟ್ ಮಾಡಿಸ್ತೀರಿ?
ತಡಿ, ಲಿಸ್ಟ್ ಐತ್ ನಮ್ದು ಇನ್ನೂ ಒಂದ್ ಸ್ವಲ್ಪ.
ಹೊಂಟೇವು ಹೊಂಟೇವು ಈಗ ಅದಕ್ಕ ನಮ್ದು ಹೆಂಡ್ರ ಬಿಲ್ ಮಾಡಿಸ್ಬೇಕು ನಾವೇನು.
ಓಯ್, ಹೆಂಡ್ರ ಬಿಲ್ಲ ಗಂಡ್ರ ಬಿಲ್ಲ?
ತಡಿ. ಆ
ಅದು ಇದು ಅವಿ ಲಗ್ನಕ್ಕೆ ಮಾಡಿಸ್ತಾರಲ್ಲ ಏನಂತ ಆ ಹೆಗ್ಗಣ ಪತ್ರಿಕೆ, ಇದು ಸಾರಿ ಲಗ್ನ ಪತ್ರಿಕೆ, ಅದನ್ನ ಮಾಡ್ಸಾಕ್ ಹೋಗ್ಬೇಕು.
ಲಗ್ನ ಪತ್ರಿಕೆ. ಹಾ
ನಡಿ ಬಡ ಬಡ ಬದಾಮಿ ಹೋಗಿ ಒಂದು ದೀಡಿಸೆ ಕಾರ್ಡ್ ಮಾಡಿಸಿ ಅವ್ರಿಗೆ ಕೊಟ್ಟು ಮೊದಲ ಲಗ್ನ ಪತ್ರ ಕೊಟ್ಟಿ ಕೇಸ್ ಅವಾಗ ಆರಿಸ ಬಂದ್ಬಿಡೋನು.
ಕಾಶಿ ಅವ್ರೆ, ಅಲ್ಲ ನನ್ನೊಂದು ಲಿಸ್ಟ್ ಐತಿ.
ಅಯ್ಯವ್ವ
ಯವ್ವ ಹೇಳ, ಗಟ್ಟಿ ಅದ. ನಾ ಜೀನ್ಸ್ ಪ್ಯಾಂಟ್ ಹಾಕ್ಯಾನ,
ಏ ತಡಿ ಒಂದ್ ನಿಮಿಷ ಹೇಳ್ತೀನಿ. ಗುಳದ ಗುಡಕ್ ಹೋಗೋಣ ಫಸ್ಟ್.
ಗುಳದ ಗುಡ್ಡಕ್ಕ
ಧಾರವಾಡದ ಅಂಗಡಿ ಒಂದ್ ಎಂಟು ತೊಲೆ ತಾಳಿ ಚೈನ್ ತಗೊಳ್ಳೋಣ.
ನಾಳೆಗೆ ನಾಟಕ ಬರುದಿಲ್ಲ
ಏಟವ
ಎಂಟು ತೊಲಿದು
ಸತ್ತವ.
ಎಂಟ ತಲಿ ಸಾಕ ನಿಂದ ನಾನ್ ದಿನ ಆಸ್ತಿ ಪಾಲಾಗಿಲ್ಲ ಇವು ಆತ್ ಮಾರ್ಕ್ಸ್ ಹೇಳಿ ಬಗೆಹರಿಸ್ತಿ.
ಮತ್ತೆ ಕೇಳಿದ ಮುಂದೆ ಮದುವೆ ಹಂಗ ಹೇಳು.
ಅಟ್ಲೀಸ್ಟ್ ನನಗ ಮಾವ ಅಂದಿದ್ರೆ ನಾ ನಾಳೆಗೆ ಏನಾರು ಮಾಡ್ತಿದ್ದೆ.
ಇಲ್ಲಿ ಹೋಲಿ ಏಟಾಗಿತ್ತು, ಎರಡು ಎಕರೆ ಹೋಗಿತ್ತು ಹೋಲಿ ಹೋಲಿ
ಹೋಗ್ಲಲ್ಲ?
ಹೋಲಿ ಗೋನಾಳಾಗ ಎರಡು ಎಕರೆ ಐತಿ ಹೋಲಿ.
ಹಂಗೆ ಕಾಸೆಟ್ ಅಂಗಡಿ,
ಹನ್ನೆರಡು ಐತಿ ಹೋ ಬಾಬಾ, ಹನ್ನೆರಡು ಐತಿ.
ಹಾ ಹನ್ನೆರಡು ಇದ್ದಾಗ ನಮ್ಮನೆ ಇದೆ ದೋಸ್ತ, ನೀನು ನನ್ನ ಎದ್ರಿ ಅಟ್ಟೆ ತಾಯಿ ಅನ್ಯ.
ವಾಲ್ಯಪ್ಪ ನಿನ್ನಾಟ ಆಗೋದಿಲ್ಲ.
ಹಾ ಮತ್ತೆ ಪೂಚ ಬಾವಿ.
ಆ ಕಾಸೆಟ್ ಅಂಗಡಿ ಹೋಗೋಣ.
ಹಾ
ಹಾ
ನಿನಗ ರೇಷ್ಮೆ ಪಂಚಿ ತಗೊಳ್ಳೋಣ, ಅಂಗಿ ತಗೊಳ್ಳೋಣ, ಹಂಗ ಒಂದು ಬೆಳ್ಳಿ ಉಡ್ದಾರ ತಗೊಳ್ಳೋಣ.
ಹದಿನೈದು ಹಾಕೊಳ್ಳಿ,
ಆ ಹುಡುಗಾರ ಅವನು ಕೊಳಗೆ ಹಾಕ್ತೇನ?
ಇಲ್ಲ ಹುರ್ಲಿ ಹಾಕ್ರಿ ಇಬ್ರು ಕೂಡಿ.
ಎಲ್ಲಿಗೆ ಹಾಕೊಂತಾರ ಉಡ್ದಾರ? ಉಡ್ದಾರ ಎಲ್ಲಿಗೆ ಹಾಕೊಂತೀರಿ?
ಅಲ್ಲ ಕೇಳಿದೆ ನಾ ತಪ್ಪು ಅಲ್ಲವಾ?
ಅಲ್ಲ, ನಮ್ ಕಡೆ ಅಂತೂ ಗಂಡ್ಮಕ್ಳು ನಡಕ್ ಹಾಕೊಂತಾರ, ಮತ್ತೆ ನಿಮ್ ಕಡೆ ಬೇರೆ ಎಲ್ಲಾರ ಹಾಕೊಳ್ಳೋದೈತೆ ಪದ್ಧತಿ?
ನಮ್ಮ ಕಡೆ ನಡಕ ಹಾಕೊಂತಾರ.
ಹಾ ಪಾಪ ಹುಷಾರ್ ನೋಡಂಗ.
ಮತ್ತೇನೇನ್ ಬೇಕು ನಾವು ಹೇಳ
ಇಷ್ಟು ತಗೊಂಡು
ಹಾ
ಮಾಸ್ತರ.
ಎಲ್ರಿಗೂ ಲಗ್ನ ಪತ್ರ ಚಾಪಿ ಕೊಟ್ಟು
ನಿನಗೂ ಹುಡುಗಾರ ತರ್ತೀವಿ ಕಡೆ ದಿನ. ನೀವು ಹಳ್ಳ ಮುಳ್ಳ ತಬಲ ಬಡಬಾರ್ದು, ನಾನು ಹಳ್ಳಸಬೇಡ. ನಿನ್ನ ಗಟ್ಟೊಳಗೊಂದು ಬಾವಿ ಹಗ್ಗದಂತ ಹುಡುಗಾರ ಮಾಡಿತಂದ್ರೆ ನಿನ್ನ ನಡಕ್ಕ ಆಕಿ ನಡಕ ಕಟ್ಟಿ ಕೈ ಬಿಡ್ತೀನಿ.
ಸಹೋದರ, ನಾಳೆ ನೀನು ಮದುವೆಗೆ ಬರ್ಬೇಕಾದ್ರೆ ನನ್ನ ತಂದೆಯನ್ನು ಮದುವೆ ಕರ್ಕೊಂಬಾ.
ಸುಮ್ಮಿರ. ಹಾ ಹಾ ಹಲೋ. ಹಾ
ಅಣ್ಣ ಫೋನ ಇಲ್ಲ ಒಳಗೈತನ ಸೆನ್ಸರ್ ಮೇ ಚಲೋ ಮೇಂಟೈನ್ ಮಾಡ್ತೀಯ ಅಲ್ಲಿ
ಇಲ್ಲಿ ಐತಲ್ಲ.
ನಾ ಹೇಳೋದ್ ಕೇಳಿಲ್ಲ, ಅಪ್ಪಾಜಿನ ಮರಿಲಾರ್ದ ಕರ್ಕೊಂಡ್ ಬಾ.
ಹಾ ಯಾಪ್ಪ
ನಿಮ್ಮ
ನನ್ನಪ್ಪ
ಸತ್ತವನವನವ ಅಲ್ರಿ. ದೋಸ್ತಗೋಸ್ಕರ ಆಸ್ತಿ ಬಿಟ್ಟು ನೋಡಿವಿ, ಎಲ್ಲ ತ್ಯಾಗ ಮಾಡಿ. ನನ್ನ ದೋಸ್ತ್ ಹೆಂಗಿರ್ತಾನಂದ್ರ ನನ್ನ ಲವ್ ತ್ಯಾಗ ಮಾಡಿ ದೋಸ್ತ್ ನಿನಗ, ನೀ ಚಂದಿರ.
ಅಣ್ಣ.
ಆದ್ರೆ ಈ ವಿಷಯ ನಮ್ಮ ಅಪ್ಪ ಏನಾರ ಕೇಳಿದ್ರ ನೀರ್ ಬಿಡುವ ಅಲ್ಲ ನಡುವೆ ಕಟ್ಟಾಕೈತ ಅವ. ನಾಳೆ ಇಲ್ಲಿ ತೆಳಗ ಬಿಡ ಅಂದ್ರ ಅಲ್ಲಿ ಬಿಡ್ತಾನ, ಅಲ್ಲಿ ಬಿಡು ಅಂದ್ರ ನಾಳೆ ಇಲ್ಲಿ ಬಿಡ್ತಾನ.
ವರೋಪಚಾರ ಚಲೋ ತಗೊಂಬರ್ರಿ.
ಕಡೆ ದಿನ ಏನೈತಿ, ಇಲ್ಲೇ ಅಂಬ್ರ ಒಳಗೆ ಹೋದಾರೆ ಒಂದ್ ಜಾಲಿಗಿಡ ಬಿಡ್ಕೊಂತ ಕಲ್ ಮ್ಯಾಲ ಕಲ್ಲಿಟ್ಟು ಕಲ್ಲ ಮ್ಯಾಲ ಕಲ್ಲಿಟ್ಟ ಜಜ್ಜಿದಿ ಗೆಳತಿ ನುಚ್ಚಾಗವಲ್ದು ಮನಸ, ಅಲ್ರಿ, ತಾನು ತಿನ್ಲಿಲ್ಲ, ನಾನು ತಿನ್ನಾಕ ಬಿಡ್ಲಿಲ್ಲ. ಇಬ್ಬರು ಜಗಳ ಮೂರನೇದ ಅವಂಗ ಲಾಭ ಆತ. ಪುಣ್ಯ ಮಾಡಿ ಸಾಕ.
ತ್ರಾಸ ಆಗತ್ತ ಅವಂಗ
ಬಿಡುದಿಲ್ಲ ಅದು.
ಅವಂದೇನು ಸಂಕಟ, ತಂಡ ಹೆಚ್ಚೈತ್ ನನಗೊಂದ್ ಜರ ಬಿಡ್ರಿಲಿ ಅಂತ ನಾವ.
ತ್ರಾಸ.
ಅವನ ಸಂಕಟ ನನಗ್ ಗೊತ್ತ, ಯಾಕೆ ಸತತ ಎಂಟು ವರ್ಷ ಆತ ಅವನ ನನ್ನ ಸಂಬಂಧ ಬೆಳೆದ ಇಲ್ಲಿ. ಅವ ಬಿಡ್ಲಾರ್ದವ, ನಾ ಕೊಡ್ಲಾರ್ದವ.
ಡಾರ್ಲಿಂಗ್ ನಡಿ. ಅವರಪ್ಪ ಅವ ಏನಾರ ಮಾಡೋಲ್ಬೇಕ.
ಅಪ್ಪಿ ನನ್ನಪ್ಪ ನಿನ್ನಪ್ಪ ಇದ್ದಂಗೀಗ.
ಹೌದು, ನಮ್ಮಪ್ಪನ
ಅವ ನಮ್ಮ ಅಪ್ಪ ಬಂದಾಗ ಕೊಡ್ರಪ್ಪ ನಿನ್ನ ಅಪ್ಪನ ಅನ್ಬೇಕ.
ಅಪ್ಪನ ಅಂತೀನಿ, ನನಗೇನು ಹೆದರಿಕೆನ?
ಹ್ಮ್ ಆದ್ರ ಅಪ್ಪ ಅಂದಾಗ ಸಾಲ್ಟ್ ಗಿಟ್ಟ ಆದ್ರ ಒಟ್ಟ ಅಳಬಾಡ್ನಿ
ಅದು ನೀನು ಹಣೆ ಬರ, ನಾನೇನು ಮಾಡಲಿ? ನಾ ಅಳೋದು ಪಳೋದು ಮಾಡಕ್ ಹೋಗೋದಿಲ್ಲ.
ಆತವ.
ಬಡ ಬಡ ನಾಲ್ಕು ಮಂದಿನ ಕರೆದು ಎತ್ತಿ ಬಿಡ್ರಿ ನಾವು ನೀವು ಅಂತ ಹೇಳ್ಬಿಡೋದು.
ಹಾ ಲಘು ಎತ್ತಿಸ್ಬಿಡು.
ಹೌದು, ತಡ ಮಾಡಂಗಿಲ್ಲ ನಾವು. ಮುಂದೆ ಫಸ್ಟ್ ಏಡ್ ಸೀನ್ ಇರ್ತಾವ ನಮ್ಗೆ.
ಅಕ್ಕ ಹೋದರ ತಂಗಿ ಸಿಗತಾಳ, ಚಿಂತೆನು ಮಾಡಬ್ಯಾರು. ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಏ ಅಕ್ಕ ಹೋದರ ತಂಗಿ ಸಿಗತಾಳ, ಚಿಂತೆನು ಮಾಡಬ್ಯಾರು. ಲವ್ ಮಾಡಂಗ ಮಾಡ್ರಿ, ಲವ್ ಮಾಡಂಗ ಮಾಡ್ರಿ. ಈಗಿನ ಹುಡುಗಿಯರ ಸಾಲಿಗೆ ಹೋಗುತ್ತಾರ, ಈಗಿನ ಹುಡುಗಿಯರ ಕಾಲೇಜ್ ಹೋಗುತ್ತಾರ, ಕಲಿಯುದ ಕೌರಲ್ಲೋ ಅದು ಬ್ಯಾರೆನೈತಿ, ಅದು ಬ್ಯಾರೆನೈತಿ. ಅಕ್ಕ ಹಾದರ ತಂಗಿ ಸಿಗತಾಳ, ಚಿಂತೆನು ಮಾಡಬ್ಯಾರು.
ಡಾರ್ಲಿಂಗ್,
ಹೋಗಿಂದರ ಅನ್ನು
ಉರಿತೈತಿ ಉರಿತೈತಿ.
ಹೆಂಗಿದ್ರು ಹಳೆದರಾಗ್ಯಲ್ಲೋ, ಬೀಗ ಬೀಗರಾಗ್ಯಾವ ಇಲ್ಲಿಗ ನಿಮ್ಮ ಅಕ್ಕ.
ಮಾವ ಮಾತಿಗೆ ನಮ್ಮ ಮಾವ ಅಂತೀನಿ, ನೋವು ಇಲ್ಲ ಐತು
ಹಾ, ನನ್ ನನ್ನ ತಗೊಂಡ ತೌಡ್ ತೆಗಿ ನಡಿಯ ಕಡೆ.
ಬ್ಯಾಡ. ಇಬ್ರು ಹೋಗಿ ಏನ್ ಕೋಲಾಟ ಆಡೋ ನಾನು ಅದನ್ನ ಕರ್ಕೋ, ಕಬಡ್ಡಿ ಆಡಕ್ ಬರುತ್ತ.
ಕಬಡ್ಡಿಯರ ಆಡು, ಕುಸ್ತಿನರ ಆಡು,
ಅವಿ ನಾನ್ ನಿನಗ ಸ್ವಂತ ಅನ್ನ ಇದ್ದ ಹಾಗೆ ಆ ತರ ಎಲ್ಲ ಮಾತನಾಡುವುದು ತಪ್ಪು.
ಏ ಚಿನ್ನಪಣಿ ಮತ್ತ
ಅದು ಮಾತು.
ಆ ಇಲ್ಲ ಲಗೋರಿ ಆಡುಂಬ ಹ್ಮ್ ಹೇಗದ ನೋಡು, ಟುಬ್ಬ ಮಾರ ಹೋರಿ ಲಗ್ನ ರೀ ಚಂದಿರ ಅವನು ಕೂಡ ನೆಟ್ಟಗ ಬಾಳೆ ಮಾಡಲ್ಲ ಅವಿ.
ಚಿನ್ನಪಣಿ ಇಲ್ಲಪ್ಪ, ಇದು ಮಾಡಲ್ಲ ನಡಿ.
ಏ ಬಾಯಿಲ್ಲ, ಆ ನೀವು ಹಾಡಿ ತುಂಬಿಂದ ಊರಿಗೆ ಬಾ, ಬಾಣತನ ಮಾಡಿ ಕಳಿಸ್ತೀನಿ. ಹೇಗದ ನೋಡ. ಅದಕ್ಕ ನಾ ಎತ್ತಿತ್ಲಾಗ ಒಂದು ಹಾಡು ಹಾಡಿದ ಮಸ್ತರ. ಯಾದಿ ಮ್ಯಾಗ ಶಾದಿ ತುಡುಗಿಲೆ ಮಾಡ್ಯಾರ ಮದುವೆ, ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಗಂಡನ ಕೂಡ ಹೋಗ ಗಾದಿಯ ಮ್ಯಾಲ.